ಯಹೋವನಿಗೆ ಸ್ತೋತ್ರ ಮಾಡಿರಿ ಭೂರಾಜರು ಎಲ್ಲಾ ಜನಾಂಗಗಳು ಪ್ರಭುಗಳು ಸರ್ವ ದೇಶಾಧಿಪತಿಗಳು ಸ್ತೋತ್ರ ಮಾಡಲಿ ಮಂಗಳವಾರ ಹತ್ತನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕನೇಸಿ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ಭಾಗವು ಜಕರಿಯನ ಪ್ರವಾದನ ಗ್ರಂಥ ಏಳನೇ ಅಧ್ಯಾಯದ ಒಂಬತ್ತನೇ ವಚನ ಸೇನಾದೇಶ್ವರ ಯಹೋವನು ಇಂತೆಂದಿದ್ದಾನೆ ಸರಿಯಾಗಿ ನ್ಯಾಯ ತೀರಿಸಿರಿ ಒಬ್ಬರಿಗೊಬ್ಬರು ಪ್ರೀತಿ ಪ್ರೀತಿಕರಣಗಳನ್ನು ತೋರಿಸಿರಿ ಎಂಬುವಂತದೆ ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ ಶುಭೋದಯ ದೇವರು ನಮ್ಮಿಂದ ಅಪೇಕ್ಷಿಸುವಂಥದ್ದು ಸರಿಯಾಗಿ ನ್ಯಾಯ ತೀರಿಸುವುದು ಮತ್ತು ಒಬ್ಬರಿಗೋಸ್ಕರ ಒಬ್ಬರು ಪ್ರೀತಿ ಕರಣೆಗಳನ್ನು ತೋರಿಸುವಂಥದ್ದೇ ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಕರ್ತನಲ್ಲಿ ಪ್ರೇರೆ ಈ ವಾಕ್ಯ ಧ್ಯಾನ ಮಾಡೋಣ ಈ ದಿನದ ವಾಕ್ಯಧ್ಯಾನದ ಶೀರ್ಷಿಕೆ ನ್ಯಾಯ ಮತ್ತು ಕರುಣೆ ಕರ್ತನಲ್ಲಿ ಪ್ರೇರೆ ದೇವರು ತನ್ನ ಜನರು ದೇವಾಲಯವನ್ನು ಪುನಃಸ್ಥಾಪಿಸುವಂಥ ಸಂದರ್ಭ ಪುನಃ ಕಟ್ಟುವಂಥ ಸಂದರ್ಭ ಇಲ್ಲಿ ನಾವು ನೋಡುವಂಥದ್ದೇನೆಂದರೆ ದೇವರು ತನ್ನ ಜನರೊಂದಿಗೆ ಮಾತನಾಡುತ್ತಾ ಹೇಳುವಂಥವನಾಗಿದ್ದಾನೆ ಏನೆಂದರೆ ಜನರು ಒಳ್ಳೆಯದನ್ನು ಮಾಡುವಂಥದ್ದು ಅಥವಾ ಸರಿಯಾದಂಥ ನ್ಯಾಯ ತೀರಿಸುವಂಥದ್ದು ಮತ್ತು ಪ್ರೀತಿ ಕರುಣೆಗಳನ್ನು ಒಬ್ಬರಿಗೊಬ್ಬರು ತೋರಿಸುವಂಥದ್ದು ಅನೇಕ ಸಂದರ್ಭಗಳಲ್ಲಿ ನ್ಯಾಯ ತೀರಿಸುವಂಥ ಸಂದರ್ಭಗಳು ಕಠಿಣವಾದಂಥ ಕ್ರೂರವಾದಂಥ ಪರಿಸ್ಥಿತಿಗೆ ಒಬ್ಬರನ್ನು ತಳ್ಳಬಹುದು ಅನ್ಯಾಯ ಅತ್ಯಾಚಾರ ವಿವಿಧ ರೀತಿಯಾದಂಥ ದಬ್ಬಾಳಿಕೆ ಇಂಥ ಸಂದರ್ಭದಲ್ಲಿ ನ್ಯಾಯ ತೀರಿಸುವಾಗ ಅದು ಬಹಳ ಕಷ್ಟಕರವಾದಂಥ ಸಂಗತಿಗಳಾಗಿರಬಹುದು ನ್ಯಾಯ ತೀರುವಿಕೆ ಸರಿಯಾದಂಥ ನ್ಯಾಯ ತೀರ್ಪುಗಳು ಮುಖ್ಯ ಅದೇ ರೀತಿಯಲ್ಲಿ ಒಬ್ಬರನ್ನೊಬ್ಬರು ಪ್ರೀತಿ ಕರುಣೆಯಿಂದ ಒಬ್ಬರನ್ನೊಬ್ಬರು ಸ್ವೀಕರಿಸುವಂಥದ್ದು ಪ್ರೀತಿ ಕರುಣೆಗಳು ತೋರಿಸುವಂಥದ್ದು ಎಂಬುದಾಗಿ ದೇವರ ವಾಕ್ಯದಲ್ಲಿ ದೇವರು ತಾನೇ ಪ್ರವಾದಿಯ ಮೂಲಕವಾಗಿ ಹೇಳುವಂತವನಾಗಿದ್ದಾನೆ ಕರ್ತನಲ್ಲಿ ಪ್ರಿಯರೇ ನ್ಯಾಯ ಬಹಳ ಮುಖ್ಯವಾದದ್ದು ಅನೇಕ ಪರಿಸ್ಥಿತಿಗಳು ಹೋರಾಟಗಳು ಮುರಿದು ಹೋದಂತಹ ಪರಿಸ್ಥಿತಿಗಳು ದಬ್ಬಾಳಿಕೆ ಇಂಥ ಸಂದರ್ಭದಲ್ಲಿ ನ್ಯಾಯ ಅಗತ್ಯ ಅದೇ ರೀತಿಯಲ್ಲಿ ಕರುಣೆಯೂ ಕೂಡ ಅಗತ್ಯ ಯೇಸು ಸ್ವಾಮಿ ಲೋಕದಲ್ಲಿರುವಾಗ ನ್ಯಾಯವನ್ನು ತೀರಿಸುವಂತೆಯೂ ಕರುಣೆಯಿಂದ ನೋಡುವಂತೆಯೂ ನಮಗೆ ಕಲಿಸಿಕೊಟ್ಟಿದ್ದಾನೆ ನ್ಯಾಯ ಅಗತ್ಯ ಹೌದು ಕರುಣೆ ಕೂಡ ಮುಖ್ಯವಾದದ್ದೇ ದೇವರು ನಮಗೆ ಸರಿಯಾದಂಥ ನ್ಯಾಯ ತೀರ್ಪುಗಳನ್ನು ಮತ್ತು ಸರಿಯಾದಂಥ ರೀತಿಯಲ್ಲಿ ನಾವು ಪ್ರೀತಿ ಕರಣೆಗಳನ್ನು ತೋರಿಸುವಂಥವರಾಗಲಿಕ್ಕೆ ದೇವರು ತಾನೇ ಬಲಪಡಿಸಬೇಕು ಇದು ಕಷ್ಟ ಸಾಧ್ಯ ಹೌದು ಆದರೂ ದೇವರು ಇದನ್ನೇ ನಮ್ಮಿಂದ ಅಪೇಕ್ಷಿಸುವಂಥವನಾಗಿದ್ದಾನೆ ಕರ್ತನೆ ಸ್ವಾಮಿ ನಿನ್ನ ಪ್ರೀತಿ ಕರುಣೆಗಳಿಂದ ನಮ್ಮನ್ನು ತುಂಬಿಸಿ ನ್ಯಾಯವನ್ನು ಆಚರಿಸುತ್ತಾ ಕರುಣೆಯಿಂದ ಜೀವಿಸಲಿಕ್ಕಾಗುವಂತಹ ಕೃಪೆಗೆ ನಾಡಿಸು ಏಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆ ತಂದೆಯೇ ಅಮೆನ್